ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಕುಟುಂಬಕ್ಕೆ ಹೃದಯಪೂರ್ವಕ ನಮಸ್ಕಾರ. ಈ ರಾತ್ರಿ ನಿದ್ರೆ ಬರುತ್ತಿಲ್ಲವಾ? ಮನಸ್ಸು ತುಂಬ ಭಾರವಾಗಿದೆಯಾ? ಈ ಮಾತು ಕೇಳು, ಸಾಯಿಬಾಬಾ ನಿನ್ನನ್ನು ಕೈ ಬಿಟ್ಟಿಲ್ಲ. ನಮ್ಮ ಜೀವನದಲ್ಲಿ ಕೆಲ ರಾತ್ರಿ ತುಂಬ ಕಠಿಣ, ಯಾರಿಗೂ ಹೇಳಲಾಗದ ನೋವು, ಒಬ್ಬಂಟಿತನ, ಮೌನದ ಕಣ್ಣೀರು. ಆದರೆ ಸಾಯಿಬಾಬಾ ಹೇಳುತ್ತಾರೆ, ನೀನು ಒಬ್ಬನೇ ಅಲ್ಲ ಮಗು, ನಿನ್ನ ಪ್ರತಿಯೊಂದು ನೋವು ನನಗೆ ಗೊತ್ತು. ಈ ರಾತ್ರಿ ನೀನು ಶಾಂತವಾಗಿ ಉಸಿರಾಡು, ಮನಸ್ಸಿನಲ್ಲಿ ಸಾಯಿಬಾಬಾ ಹೆಸರು ಹೇಳು. ಉತ್ತರ ಇಂದು ಅಲ್ಲದಿದ್ದರೂ ಸರಿಯಾದ ಸಮಯಕ್ಕೆ ಖಂಡಿತ ಬರುತ್ತದೆ. ನಂಬಿಕೆ ಬಿಡಬೇಡ, ಸಾಯಿಬಾಬಾ ನಿನ್ನ ಜೊತೆ ಇದ್ದಾರೆ. ಈ ಜಗತ್ತಿನಲ್ಲಿ ಕೆಲವರು ರಾತ್ರಿ ನಿದ್ರೆ ಮಾಡುತ್ತಾರೆ, ಇನ್ನು ಕೆಲವರು ನಿದ್ರೆ ಮಾಡೋಕ್ಕೆ ಪ್ರಯತ್ನ ಮಾಡುತ್ತಾರೆ. ಆದರೆ ಕೆಲವರು ಇದ್ದಾರೆ ಮಗು, ನಿದ್ರೆ ಬರೋದಕ್ಕೂ ಮುಂಚೆ ಕಣ್ಣೀರು ಬಂದು ಮನಸ್ಸು ಭಾರವಾಗಿ ಒಬ್ಬಂಟಿಯಾಗಿ ಚಾವಣಿ ನೋಡುತ್ತಾ ನನ್ನ ಜೀವನ ಹೀಗೆ ಯಾಕಾಯಿತು ಅಂತ ಕೇಳಿಕೊಳ್ಳೋರು. ಇವತ್ತು ನೀನು ಈ ವಿಡಿಯೋ ನೋಡುತ್ತಾ ಇದ್ದೀಯಾ ಅಂದರೆ ಇದು ಆಕಸ್ಮಿಕ ಅಲ್ಲ ಮಗು. ಸಾಯಿಬಾಬಾ ನಿನ್ನ ಹೃದಯದ ಮಾತು ಕೇಳಿದ್ದಾರೆ. ನೋವಿನಿಂದ ತುಂಬಿದ ಜೀವನ. ಒಂದು ಸಣ್ಣ ಊರು, ಅಲ್ಲಿ ಒಬ್ಬ ಮಗು ಇದ್ದ. ಸರಳ, ಶಾಂತ, ಯಾರಿಗೂ ಕೆಡುಕು ಮಾಡದವ. ಬಾಲ್ಯದಿಂದಲೇ ಕಷ್ಟ ಅವನ ಜೊತೆಯೇ ಇತ್ತು. ತಂದೆ ಇಲ್ಲ, ತಾಯಿ ಅಸ್ವಸ್ಥ, ಸಂಪತ್ತು ಇಲ್ಲ. ಆದರೆ ಮನಸ್ಸಿನಲ್ಲಿ ಒಂದು ನಂಬಿಕೆ ಇತ್ತು, ನಾನು ಸತ್ಯವಾಗಿ ಇದ್ದರೆ ಒಂದು ದಿನ ನನ್ನ ಜೀವನ ಬದಲಾಗುತ್ತದೆ. ಆ ಮಗು ಪ್ರತಿದಿನ ಕೆಲಸಕ್ಕೆ ಹೋಗುತ್ತಿದ್ದ. ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆ, ರಾತ್ರಿ ಸೂರ್ಯಾಸ್ತಕ್ಕೂ ನಂತರ ಮನೆಗೆ ಬರುವುದು. ಕೈಯಲ್ಲಿ ದುಡ್ಡು ಕಡಿಮೆ, ಮನಸ್ಸಿನಲ್ಲಿ ನೋವು ಜಾಸ್ತಿ. ಆದರೆ ಯಾರ ಮುಂದೂ ಹೇಳಿಕೊಳ್ಳಲಿಲ್ಲ. ರಾತ್ರಿ ಮಾತ್ರ ಅಳುವವ, ಹಗಲು ಎಲ್ಲರ ಮುಂದೆ ನಗುತ್ತಿದ್ದ. ಎಲ್ಲ ಚೆನ್ನಾಗಿದೆ ಅಂತ ಹೇಳುತ್ತಿದ್ದ. ಆದರೆ ರಾತ್ರಿ ರಾತ್ರಿ ಅವನ ನಿಜವಾದ ಕತೆ. ತಾಯಿ ಮಲಗಿದ ಮೇಲೆ ಒಬ್ಬನೇ ಕೋಣೆಯಲ್ಲಿ ಕೂತು ಗೋಡೆಗೆ ತಲೆ ಹಾಕಿಕೊಂಡು ನಿಧಾನವಾಗಿ ಅಳುತ್ತಿದ್ದ. ನಾನು ತಪ್ಪೇನು ಮಾಡಿದೆ ಸಾಯಿ? ನನಗೆ ಯಾಕೆ ಇಷ್ಟು ಕಷ್ಟ? ಎಲ್ಲರಿಗೂ ಸುಖ ಇದೆ, ನನಗೆ ಮಾತ್ರ ಯಾಕೆ ಇಲ್ಲ? ಉತ್ತರ ಇರಲಿಲ್ಲ, ಮೌನ ಮಾತ್ರ ಇತ್ತು. ಸಾಯಿಬಾಬಾ ಚಿತ್ರ. ಒಂದು ದಿನ ಕೆಲಸದಿಂದ ಮನೆಗೆ ಬರುತ್ತಾ ಇದ್ದಾಗ ರಸ್ತೆಯಲ್ಲಿ ಒಂದು ಹಳೆಯ ಪುಸ್ತಕ ಅಂಗಡಿ, ಅಲ್ಲಿ ಒಂದು ಸಣ್ಣ ಸಾಯಿಬಾಬಾ ಚಿತ್ರ. ಕಣ್ಣುಗಳಲ್ಲಿ ಅಪಾರ ಕರುಣೆ, ಮುಖದಲ್ಲಿ ಶಾಂತಿ. ಅವನು ಚಿತ್ರವನ್ನು ನೋಡುತ್ತಾ ನಿಂತ. ಮನಸ್ಸು ಏನೋ ಹೇಳುತ್ತಾ ಇತ್ತು. ಅವನು ಚಿತ್ರ ಕೊಂಡುಕೊಂಡು ಮನೆಗೆ ತಂದ, ಗೋಡೆಯ ಮೇಲೆ ಇಟ್ಟ. ಆ ದಿನದಿಂದ ಅವನ ರಾತ್ರಿ ಬದಲಾಗಿದ್ದವು.
ಮೌನದ ಪ್ರಾರ್ಥನೆ. ಅವನು ಜೋರಾಗಿ ಪ್ರಾರ್ಥನೆ ಮಾಡಲಿಲ್ಲ, ಮಂತ್ರ ಜಪ ಮಾಡಲಿಲ್ಲ, ದೀಪ ಹಚ್ಚೋಕೆ ಎಣ್ಣೆ ಕೂಡ ಇರಲಿಲ್ಲ. ಆದರೆ ಅವನು ಮನಸ್ಸಿನಿಂದ ಮಾತಾಡುತ್ತಿದ್ದ, ಸಾಯಿ, ನಾನು ದೊಡ್ಡದು ಬೇಡ ಬೇಡ ಅಂತಿಲ್ಲ, ನನ್ನ ತಾಯಿಗೆ ಆರೋಗ್ಯ ಕೊಡು, ನನಗೆ ಶಕ್ತಿ ಕೊಡು, ನಂಬಿಕೆ ಕಳೆದುಕೊಳ್ಳದಂತೆ ಮಾಡು. ಕಣ್ಣೀರು ಅವನ ಪ್ರಾರ್ಥನೆ. ಇನ್ನಷ್ಟು ಕಷ್ಟ ಕಷ್ಟ ಹೋಗುತ್ತೆ ಅನ್ನೋಷ್ಟರಲ್ಲಿ ಇನ್ನೊಂದು ಬಿರುಗಾಳಿ. ಕೆಲಸ ಹೋದದು, ತಾಯಿಗೆ ಔಷಧಕ್ಕೆ ದುಡ್ಡಿಲ್ಲ, ಮನೆ ಬಾಡಿಗೆ ಬಾಕಿ. ಆ ರಾತ್ರಿ ಅವನು ಸಂಪೂರ್ಣ ಕುಸಿದು ಹೋದ. ಸಾಯಿಬಾಬಾ ಚಿತ್ರದ ಮುಂದೆ ಕೂತು ಮೊದಲ ಬಾರಿಗೆ ಕೇಳಿದ, ನಾನು ಇನ್ನು ತಾಳಲಾರೆ ಸಾಯಿ, ನನ್ನನ್ನು ಬಿಟ್ಟು ಬಿಡು, ಆದರೆ ನನ್ನ ತಾಯಿಯನ್ನು ಕಾಪಾಡು. ಪರೀಕ್ಷೆಯ ಸಮಯ ಮಗು. ಸಾಯಿಬಾಬಾ ಜೀವನದಲ್ಲಿ ತಕ್ಷಣ ಉತ್ತರ ಕೊಡೋದಿಲ್ಲ, ಮೊದಲು ಪರೀಕ್ಷೆ. ಅವನು ಒಂದು ದಿನ ದೇವಸ್ಥಾನಕ್ಕೆ ಹೋದ. ಅಲ್ಲಿ ಒಬ್ಬ ವೃದ್ಧ, ಬಾಬಾ ನಿನ್ನ ಕಣ್ಣಿನಲ್ಲಿ ತುಂಬ ನೋವು ಇದೆ ಮಗು ಅಂತ ಹೇಳಿದರು. ಅವನು ಏನು ಹೇಳಲಿಲ್ಲ, ಮೌನ. ವೃದ್ಧ ಹೇಳಿದರು, ನಂಬಿಕೆ ಇಟ್ಟವರು ಕೊನೆಗೆ ಸೋಲೋದಿಲ್ಲ. ಸಾಯಿ ತಡ ಮಾಡುತ್ತಾರೆ, ನಿರಾಕರಿಸೋದಿಲ್ಲ. ಸಣ್ಣ ಬೆಳಕು. ಮುಂದಿನ ದಿನ ಅವನಿಗೆ ಒಂದು ಸಣ್ಣ ಕೆಲಸ ಸಿಕ್ಕಿತು. ಹಳೆಯ ಸ್ನೇಹಿತನ ಮೂಲಕ. ದುಡ್ಡು ಕಡಿಮೆ, ಆದರೆ ಗೌರವ ಇತ್ತು. ತಾಯಿಯ ಆರೋಗ್ಯ ನಿಧಾನವಾಗಿ ಸುಧಾರಿಸಿತು. ಒಂದು ದಿನ ವೈದ್ಯ ಹೇಳಿದರು, ಅದೃಷ್ಟ ನಿಮ್ಮ ಜೊತೆ ಇದೆ. ಅವನ ಕಣ್ಣುಗಳಿಂದ ಮತ್ತೆ ಕಣ್ಣೀರು. ಈ ಬಾರಿ ನೋವಿನಲ್ಲ, ಕೃತಜ್ಞತೆಯಲ್ಲಿ. ಅರ್ಥ ಆಗಿದ ಸತ್ಯ ಅವನು ಅರಿತುಕೊಂಡ, ಕಷ್ಟ ಶಿಕ್ಷೆಯಲ್ಲ, ಕಷ್ಟ ತಯಾರಿ. ಸಾಯಿಬಾಬಾ ಅವನನ್ನು ಬಲವಾದ ಮನಸ್ಸಿಗೆ ತಯಾರಿಸುತ್ತಿದ್ದರು. ನಿನ್ನ ಕತೆ ಮಗು. ಈ ಕತೆ ಅವನದು ಮಾತ್ರ ಅಲ್ಲ, ನಿನ್ನದು ಕೂಡ. ನೀನು ರಾತ್ರಿ ಅಳುತ್ತೀಯ, ಒಬ್ಬಂಟಿಯಾಗಿ ಪ್ರಾರ್ಥನೆ ಮಾಡುತ್ತೀಯ, ಯಾರಿಗೂ ಹೇಳಲಾಗದ ನೋವು ಇದೆಯಾ? ಸಾಯಿಬಾಬಾ ನಿನ್ನನ್ನು ನೋಡುತ್ತಿದ್ದಾರೆ. ಸಾಯಿಬಾಬಾ ಮಾತು, ನಾನು ನಿನ್ನ ಜೊತೆ ಇದ್ದೇನೆ ಮಗು, ನಿನ್ನ ಕಣ್ಣೀರು ನನಗೆ ಕಾಣುತ್ತಿದೆ. ಈ ರಾತ್ರಿ ನೀನು ಒಬ್ಬನೇ ಅಲ್ಲ. ಈ ವಿಡಿಯೋ ಇಲ್ಲಿಗೆ ಮುಗಿಯಬಹುದು, ಆದರೆ ನಿನ್ನ ಜೀವನ ಅಲ್ಲ. ಇವತ್ತು ಉತ್ತರ ಬರಲಿಲ್ಲ ಅಂದರೆ ನಾಳೆ ಖಂಡಿತ ಬರುತ್ತದೆ. ನಂಬಿಕೆ ಬಿಡಬೇಡ, ಸಾಯಿಬಾಬಾ ಕೈ ಬಿಡಲ್ಲ. ಈ ರಾತ್ರಿ ನಿದ್ರೆ ಬರೋದಿಲ್ಲ ಅಂದರೆ ಭಯಬೇಡ. ಸಾಯಿಬಾಬಾ ನಿನ್ನ ತಲೆ ಮೇಲೆ ಕೈಯಿಟ್ಟಿದ್ದಾರೆ, ಎಲ್ಲ ಸರಿಯಾಗುತ್ತದೆ ಮಗು. ಕೆಲವು ದಿನಗಳು ಹೀಗೆ ಹೋಗುತ್ತವೆ ಮಗು. ಹೊರಗಿನಿಂದ ನೋಡಿದರೆ ಜೀವನ ಸರಿಯಾಗಿದ್ದಂತೆ ಕಾಣುತ್ತೆ, ಆದರೆ ಒಳಗಡೆ ಮನಸ್ಸು ಮಾತ್ರ ಹಳೆಯ ಗಾಯಗಳನ್ನು ನೆನಪಿಸಿಕೊಳ್ಳುತ್ತಾ ಇರುತ್ತೆ. ಆ ಮಗು ಕೂಡ ಹೀಗೆ. ಕೆಲಸ ಇದೆ, ತಾಯಿಯ ಆರೋಗ್ಯ ಸ್ವಲ್ಪ ಚೆನ್ನಾಗಿದೆ. ಆದರೆ ಮನಸ್ಸಿನೊಳಗೆ ಒಂದು ಪ್ರಶ್ನೆ, ಸಾಯಿ, ಇದು ಶಾಶ್ವತವೇ ಅಥವಾ ಮತ್ತೆ ಕಷ್ಟ ಬರುತ್ತಾ? ಅವನು ಯಾರನ್ನು ಕೇಳಲಿಲ್ಲ. ಸಾಯಿಬಾಬಾ ಚಿತ್ರ ನೋಡಿದರೆ ಸಾಕಿತ್ತು. ಮತ್ತೆ ಒಂದು ಕುಸಿತ. ಒಂದು ದಿನ ತಾಯಿ ಮತ್ತೆ ಅಸ್ವಸ್ಥ. ಆಸ್ಪತ್ರೆ, ಮತ್ತೆ ಖರ್ಚು, ಮತ್ತೆ ಭಯ. ಅವನು ಆಸ್ಪತ್ರೆಯ ಹೊರಗಡೆ ಕೂತು ತಲೆ ಕೆಳಗೆ ಹಾಕಿಕೊಂಡು ಒಬ್ಬನೇ ಕುಳಿತು. ಆ ಸಮಯದಲ್ಲಿ ಅವನ ಮನಸ್ಸು ಹೇಳಿತು, ನೀನು ತುಂಬ ಪ್ರಯತ್ನ ಮಾಡಿದೆ, ಆದರೆ ಏನು ಪ್ರಯೋಜನ? ಅದು ಭಯದ ಧ್ವನಿ, ನಂಬಿಕೆಯಲ್ಲ. ಒಳಗಿನ ಯುದ್ಧ ಮಗು, ನಿಜವಾದ ಯುದ್ಧ ಹೊರಗಡೆಯಲ್ಲ, ಒಳಗಡೆ. ಒಂದು ಧ್ವನಿ ಹೇಳಿತು, ಬಿಡು, ಇಷ್ಟು ಸಾಕು. ಮತ್ತೊಂದು ಧ್ವನಿ ಹೇಳಿತು, ಇಲ್ಲ, ಸಾಯಿ ಇದ್ದಾರೆ. ಅವನು ಕಣ್ಣು ಮುಚ್ಚಿದ. ಮೊದಲ ಬಾರಿ ಮನಸ್ಸಿನಲ್ಲಿ ಕೂಗಿದ, ಸಾಯಿ, ನೀನು ಇದ್ದೀಯಾ ಇಲ್ಲವಾ? ನಾನು ಇನ್ನು ತಾಳಬೇಕಾ? ಅಚ್ಚರಿಯ ಅನುಭವ. ಅದೇ ಕ್ಷಣದಲ್ಲಿ ಆಸ್ಪತ್ರೆಯ ಗಂಟೆ ಬಾರಿಸಿದ ಶಬ್ದ, ಒಂದು ಶಾಂತಿ, ಅವನು ಹೇಳಲಾರದ ಅನುಭವ. ಮನಸ್ಸು ಹಗುರ ಆಯಿತು. ಯಾವುದೇ ಧ್ವನಿ ಇಲ್ಲ, ಆದರೆ ಒಂದು ಭರವಸೆ, ಭಯಪಡಬೇಡ. ವೈದ್ಯರ ಮಾತು. ಕೆಲವೇ ಹೊತ್ತಿನಲ್ಲಿ ವೈದ್ಯ ಹೊರಬಂದರು. ಭಯ ಬೇಡ, ಈಗ ಸ್ಥಿತಿ ಸ್ಟೇಬಲ್, ಸರಿಯಾದ ಸಮಯಕ್ಕೆ ತಂದಿದ್ದೀರಾ. ಅವನ ಕಣ್ಣು ತುಂಬಿತು. ಈ ಬಾರಿ ಕಣ್ಣೀರು ಮೌನದಲ್ಲಿ ಹರಿಯಿತು. ಅರಿವಿನ ಕ್ಷಣ. ಆ ಮಗು ಅರಿತುಕೊಂಡ, ಸಾಯಿಬಾಬಾ ನಮ್ಮನ್ನು ಕಷ್ಟದಿಂದ ದೂರ ಇಡುವುದಿಲ್ಲ, ಆದರೆ ಕಷ್ಟದಲ್ಲಿ ಕೈ ಬಿಡೋದಿಲ್ಲ. ಸಮಯದ ಮಹತ್ವ ಮಗು. ನೀನು ಕೇಳುತ್ತೀಯಾ, ಸಾಯಿ ಯಾಕೆ ತಡ ಮಾಡುತ್ತಾರೆ? ಏಕೆಂದರೆ ನೀನು ಕೇಳಿದ ಉತ್ತರಕ್ಕಿಂತ ನೀನು ತಾಳಬಲ್ಲ ವ್ಯಕ್ತಿಯಾಗುವುದು ಮುಖ್ಯ. ನಿನ್ನ ಜೊತೆ ಮಾತು. ಈಗ ನಾನು ನಿನ್ನ ಜೊತೆ ಮಾತನಾಡುತ್ತೀನಿ ಮಗು. ನೀನು ತುಂಬ ಒಳ್ಳೆಯ ಮನಸ್ಸು, ಅದಕ್ಕೆ ಪರೀಕ್ಷೆ ಜಾಸ್ತಿ. ನಿನ್ನ ಕಣ್ಣೀರು ನಿನ್ನ ದುರ್ಬಲತೆಯಲ್ಲ, ನಿನ್ನ ಶುದ್ಧತೆ. ನಿನ್ನ ಜೀವನದ ಪ್ರತಿಯೊಂದು ರಾತ್ರಿ ನಾನು ನೋಡಿದ್ದೇನೆ ಮಗು. ನೀನು ಒಬ್ಬನೇ ಅಳುದ ದಿನಗಳು ನಿನ್ನ ಭವಿಷ್ಯಕ್ಕೆ ಬಲ ಕೊಟ್ಟ ದಿನಗಳು. ನಂಬಿಕೆ ಮತ್ತು ಶಕ್ತಿ. ನೀನು ಬಿದ್ದೆ, ಮತ್ತೆ ಎದ್ದೆ, ಮತ್ತೆ ಬಿದ್ದೆ, ಇನ್ನೂ ನಿಂತಿದ್ದೀಯ. ಅದೇ ನಂಬಿಕೆ. ಸಾಯಿಬಾಬಾ ಅದನ್ನೇ ನೋಡುತ್ತಾರೆ. ಒಂದು ದಿನ ಬೆಳಗ್ಗೆ ಸೂರ್ಯೋದಯ ನೋಡಿ ಆ ಮಗು ನಕ್ಕು ಬಿಟ್ಟ. ಏಕೆಂದರೆ ಮೊದಲ ಬಾರಿ ಅವನಿಗೆ ಗೊತ್ತಾಯಿತು, ನನ್ನ ಕತೆ ಇನ್ನೂ ಮುಗಿದಿಲ್ಲ. ಈ ವಿಡಿಯೋ ನೋಡುತ್ತಾ ಇದ್ದೀಯಾ ಅಂದರೆ ಸಾಯಿಬಾಬಾ ನಿನ್ನನ್ನು ಇವತ್ತು ತಲುಪಿದ್ದಾರೆ. ಇದು ಇನ್ನೂ ಸ್ವಲ್ಪ ತಾಳು, ಇನ್ನೂ ಸ್ವಲ್ಪ ನಂಬಿಕೆ ಇಡು. ನೀನು ಅಳುವ ಪ್ರತಿಯೊಂದು ರಾತ್ರಿ ನಿನ್ನ ಭವಿಷ್ಯಕ್ಕೆ ದೀಪ ಹಚ್ಚಿದೆ. ಸಾಯಿಬಾಬಾ ಇದೀಗ ನಿನ್ನ ಕೈ ಹಿಡಿದಿದ್ದಾರೆ. ಈ ಕತೆ ಒಬ್ಬ ಮಗುದಲ್ಲ, ಲಕ್ಷಾಂತರ ಭಕ್ತರದು ಮತ್ತು ನಿನ್ನದು. ಈ ಕತೆ ನಿನ್ನ ಹೃದಯಕ್ಕೆ ತಾಕಿದರೆ ಲೈಕ್ ಮಾಡು, ಸಬ್ಸ್ಕ್ರೈಬ್ ಮಾಡು, ಕಮೆಂಟ್ನಲ್ಲಿ ಸಾಯಿ ಅಂತ ಬರೀ.
ಆ ಮಗು ಈಗ ಮೊದಲಿನಂತೆ ಇರಲಿಲ್ಲ. ಕಷ್ಟಗಳು ಇದ್ದೇ ಇದ್ದವು, ಆದರೆ ಅವು ಅವನನ್ನು ಭಯಪಡಿಸಲಿಲ್ಲ. ಬೆಳಗ್ಗೆ ಎದ್ದಾಗ ಮೊದಲ ಬಾರಿ ಒಂದು ಸಣ್ಣ ನಗು, ಇಂದು ಏನಾದರೂ ಒಳ್ಳೆಯದೇ ಆಗಬಹುದು ಅಂತ ಒಂದು ನಿರೀಕ್ಷೆ. ಅತಿ ದೊಡ್ಡ ಬದಲಾವಣೆ ಮಗು. ಸತ್ಯವಾದ ಶ್ರಮ. ಅವನು ಕೆಲಸದಲ್ಲಿ ಇನ್ನೂ ಹೆಚ್ಚು ಮನಸ್ಸು ಹಾಕಿದ. ಯಾರಿಗೂ ಮೋಸ ಮಾಡಲಿಲ್ಲ, ಯಾರನ್ನೂ ದ್ವೇಷಿಸಲಿಲ್ಲ. ಕೆಲವರು ಕೇಳಿದರು, ಇಷ್ಟು ಕಷ್ಟ ಇದ್ದರೂ ನೀನು ಹೇಗೆ ಶಾಂತವಾಗಿದ್ದೀಯಾ? ಅವನು ಉತ್ತರ ಕೊಡಲಿಲ್ಲ. ಮನಸ್ಸಿನಲ್ಲಿ ಮಾತ್ರ ಸಾಯಿ ಇದ್ದಾರೆ. ಪರೀಕ್ಷೆಯ ಕೊನೆಯ ಅಲೆ. ಜೀವನ ಎಂದಿಗೂ ಒಂದೇ ಸಲ ಪರೀಕ್ಷೆ ಮಾಡುವುದಿಲ್ಲ ಮಗು. ಒಂದು ದಿನ ಕೆಲಸದಲ್ಲಿ ದೊಡ್ಡ ಸಮಸ್ಯೆ. ತಪ್ಪು ಅವನದಲ್ಲ, ಆದರೆ ತಪ್ಪಿನ ಹೊರೆ ಅವನ ಮೇಲೆ. ಮತ್ತೆ ಭಯ, ಮತ್ತೆ ನಿದ್ದೆಯಿಲ್ಲದ ರಾತ್ರಿ. ಅವನು ಸಾಯಿಬಾಬಾ ಚಿತ್ರದ ಮುಂದೆ ನಿಂತು ಏನೂ ಕೇಳಲಿಲ್ಲ. ಕೇವಲ ಹೇಳಿದ, ನೀನು ನನ್ನ ಜೊತೆ ಇದ್ದೀಯಾ ಅಂದರೆ ಸಾಕು. ಅಚ್ಚರಿಯ ತಿರುವು. ಮರುದಿನ ಅದೇ ಸಮಸ್ಯೆ ಬಗ್ಗೆ ಒಬ್ಬ ಹಿರಿಯ ಅಧಿಕಾರಿಯ ಕರೆ. ಎಲ್ಲ ವಿಚಾರ ತಿಳಿದು ಸತ್ಯ ಹೊರಬಂತು. ತಪ್ಪು ಅವನದಲ್ಲ, ಅವನಿಗೆ ಕೆಲಸ ಮಾತ್ರ ಉಳಿದಿಲ್ಲ, ಗೌರವವೂ ಹೆಚ್ಚಿತು. ಅರಿವಾದ ಪಾಠ ಮಗು, ಸಾಯಿಬಾಬಾ ತಕ್ಷಣ ಸಹಾಯ ಮಾಡೋದಿಲ್ಲ, ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಮಾಡುತ್ತಾರೆ. ನಾವು ಕೇವಲ ನಂಬಿಕೆ ಇಡಬೇಕು. ತಾಯಿಯ ಮಾತು. ಒಂದು ಸಂಜೆ ತಾಯಿ ನಿಧಾನವಾಗಿ ಹೇಳಿದರು, ನಿನ್ನ ಮುಖದಲ್ಲಿ ಈಗ ಶಾಂತಿ ಕಾಣುತ್ತಿದೆ. ಅವನು ಏನನ್ನೂ ಹೇಳಲಿಲ್ಲ, ಕಣ್ಣೀರು ಮಾತ್ರ ಬಂತು. ಈ ಬಾರಿ ಪೂರ್ಣ ಕೃತಜ್ಞತೆಯ ಕಣ್ಣೀರು, ಒಳಗಿನ ಧ್ವನಿ. ಆ ರಾತ್ರಿ ಅವನು ಕನಸಿನಲ್ಲಿ ಒಂದು ಶಬ್ದ ಕೇಳಿದ. ನಿನ್ನ ಪ್ರಯಾಣ ಇನ್ನೂ ಮುಗಿದಿಲ್ಲ ಮಗು, ನೀನು ಇನ್ನೂ ಹಲವರಿಗೆ ಬೆಳಕು ಆಗಬೇಕು. ಅವನು ಬೆಚ್ಚಿ ಬಿದ್ದ, ಆದರೆ ಭಯ ಇಲ್ಲ, ಉದ್ದೇಶ ಹುಟ್ಟಿದ ಕ್ಷಣ. ಆ ಮಗು ಅರ್ಥ ಮಾಡಿಕೊಂಡ, ತನ್ನ ಕಷ್ಟ ಕೇವಲ ತನಗಲ್ಲ, ಇತರರಿಗೆ ಧೈರ್ಯ ಕೊಡುವುದಕ್ಕೆ. ಅವನು ಸಾಯಿಬಾಬಾ ಬಗ್ಗೆ ಮಾತನಾಡಲು ಶುರು ಮಾಡಿದ, ಕತೆ ಹೇಳಲು ಶುರು ಮಾಡಿದ. ಸಣ್ಣ ಪ್ರಾರಂಭ, ದೊಡ್ಡ ಅರ್ಥ. ಯಾರು ಕೇಳದಿದ್ದರೂ ಅವನು ನಿಲ್ಲಿಸಲಿಲ್ಲ. ಒಬ್ಬ ಕೇಳಿದ, ಮತ್ತೊಬ್ಬ ಕೇಳಿದ. ನಿಧಾನವಾಗಿ ಹಲವರ ಮನಸ್ಸಿಗೆ ತಾಕಿತು. ನಿನ್ನ ಕಡೆ ತಿರುಗಿದ ಕತೆ ಮಗು, ಈ ಕತೆ ನಿನ್ನ ಕಡೆ ತಿರುಗುತ್ತಿದೆ. ನೀನು ಇವತ್ತು ನೋವು ಅನುಭವಿಸುತ್ತಿದ್ದೀಯಾ, ಅದು ವ್ಯರ್ಥ ಅಲ್ಲ. ನಿನ್ನಿಂದ ಇನ್ನೊಬ್ಬ ಮಗುಗೆ ಧೈರ್ಯ ಸಿಗಲಿ. ನಿನ್ನ ಕಷ್ಟಗಳನ್ನು ನಾನು ಎಣಿಸಿದ್ದೇನೆ, ನಿನ್ನ ಕಣ್ಣೀರನ್ನು ನಾನು ಕಳೆದುಕೊಳ್ಳಲಿಲ್ಲ. ಈಗ ನಿನ್ನ ಸಮಯ ಬರುತ್ತಿದೆ. ಈ ರಾತ್ರಿ ನೀನು ಒಬ್ಬನೇ ಅಲ್ಲ ಮಗು, ಸಾಯಿಬಾಬಾ ನಿನ್ನ ಪಕ್ಕದಲ್ಲಿದ್ದಾರೆ. ನಿದ್ರೆ ಬರಲಿ, ಮನಸ್ಸಿಗೆ ಶಾಂತಿ ಬರಲಿ. ಹೊಸ ಜವಾಬ್ದಾರಿ. ಆ ಮಗು ಈಗ ತನ್ನ ಜೀವನವನ್ನೇ ಬೇರೆ ದೃಷ್ಟಿಯಿಂದ ನೋಡುತ್ತಿದ್ದ. ಮೊದಲು ಅವನು ಕೇಳುತ್ತಿದ್ದ, ನನಗೆ ಯಾಕೆ ಇಷ್ಟು ಕಷ್ಟ? ಈಗ ಅವನು ಕೇಳುತ್ತಿದ್ದ, ಈ ಕಷ್ಟದಿಂದ ನಾನು ಏನು ಕಲಿಯಬೇಕು? ಅದೇ ಮಗು, ಅದೇ ಸಾಯಿ ಬಾಬಾ ಕೊಟ್ಟ ಬದಲಾವಣೆ. ಜನರು ನೋವು ಕಾಣುತ್ತಾ ಶುರು. ಒಮ್ಮೆ ಕೆಲಸ ಮುಗಿಸಿ ಮನೆಗೆ ಬರುತ್ತಾ ಇದ್ದಾಗ ರಸ್ತೆ ಬದಿಯಲ್ಲಿ ಒಬ್ಬ ವೃದ್ಧ ಕುಳಿತಿದ್ದರು. ಕೈಯಲ್ಲಿ ಖಾಲಿ ಬಟ್ಟಲು, ಕಣ್ಣಲ್ಲಿ ನಿರಾಶೆ. ಆ ಮಗು ಒಂದು ಕ್ಷಣ ನಿಂತ. ಮನಸ್ಸಿನಲ್ಲಿ ಧ್ವನಿ, ನೀನು ನಿನ್ನ ಕಷ್ಟದಲ್ಲಿ ಸಿಕ್ಕ ಪಾಠವನ್ನು ಮರೆಯಬೇಡ. ಅವನು ತನ್ನ ಕೈಯಲ್ಲಿದ್ದ ಸ್ವಲ್ಪ ದುಡ್ಡು ಕೊಟ್ಟ. ಆ ವೃದ್ಧ ನಗು ಬಿಟ್ಟರು. ಆ ನಗು ಅವನ ಮನಸ್ಸಿಗೆ ಶಾಂತಿ ಕೊಟ್ಟಿತು. ರಾತ್ರಿ ಪ್ರಾರ್ಥನೆಯ ಅರ್ಥ ಬದಲಾಗಿದೆ. ಮೊದಲು ಅವನು ರಾತ್ರಿ ಪ್ರಾರ್ಥನೆ ಮಾಡುತ್ತಿದ್ದಾಗ ಕಣ್ಣೀರೇ ಮಾತು ಆಗಿತ್ತು. ಈಗ ಅವನು ಪ್ರಾರ್ಥನೆ ಮಾಡುತ್ತಿದ್ದಾಗ ಒಂದು ಶಾಂತ ನಗು ಇತ್ತು. ಸಾಯಿ, ನೀನು ನನಗೆ ಕೊಟ್ಟಿದ್ದಕ್ಕೆ ಧನ್ಯವಾದ. ಇನ್ನು ಕೊಡುವುದಕ್ಕಲ್ಲ, ನಾನು ಕೊಡಬಲ್ಲವನಾಗಿರುವುದಕ್ಕೆ. ದೊಡ್ಡ ಪರೀಕ್ಷೆ, ಅಂತಿಮ ತೀರ್ಪು. ಜೀವನ ಮತ್ತೆ ಒಂದು ದೊಡ್ಡ ತಿರುವು ತಂದಿತು ಮಗು. ಕೆಲಸದಲ್ಲಿ ಒಂದು ಅವಕಾಶ ಬಹಳ ದೊಡ್ಡದು. ಅದರಿಂದ ಜೀವನವೇ ಬದಲಾಗಬಹುದು. ಆದರೆ ಷರತ್ತು ಒಂದೇ, ಸ್ವಲ್ಪ ಅಸತ್ಯ, ಸ್ವಲ್ಪ ಮೋಸ. ಎಲ್ಲರೂ ಹೇಳಿದರು, ಇದು ಸಾಮಾನ್ಯ, ಇಲ್ಲದಿದ್ದರೆ ಜೀವನ ಮುಂದೆ ಹೋಗಲ್ಲ. ಆ ಮಗು ಆ ರಾತ್ರಿ ನಿದ್ರೆ ಮಾಡಲಿಲ್ಲ. ಸಾಯಿಬಾಬಾ ಮುಂದೆ ನಿರ್ಧಾರ. ಸಾಯಿಬಾಬಾ ಚಿತ್ರದ ಮುಂದೆ ನಿಂತು ಅವನು ನಿಧಾನವಾಗಿ ಹೇಳಿದ, ನನ್ನ ಜೀವನ ಬದಲಾಯಿಸು ಅಂತ ನಾನು ಕೇಳಿದ್ದೆ, ನನ್ನ ಆತ್ಮವನ್ನೇ ಕಳೆದುಕೊಳ್ಳುವಂತೆ ಅಲ್ಲ. ಅವನ ಹೃದಯ ಭಾರವಾಗಿತ್ತು, ಆದರೆ ನಿರ್ಧಾರ ಸ್ಪಷ್ಟ. ಅವನು ಆ ಅವಕಾಶವನ್ನು ತಿರಸ್ಕರಿಸಿದ. ತಕ್ಷಣ ಬಂದ ಉತ್ತರ ಅಲ್ಲ ಮಗು. ಸತ್ಯವನ್ನು ಹಿಡಿದಾಗ ತಕ್ಷಣ ಫಲ ಸಿಗಲ್ಲ. ಕೆಲವು ದಿನಗಳು ಮತ್ತೆ ಕಷ್ಟ, ಮತ್ತೆ ಚಿಂತೆ. ಆದರೆ ಅವನ ಮನಸ್ಸು ಶಾಂತವಾಗಿತ್ತು, ಏಕೆಂದರೆ ಅವನು ತನ್ನ ಆತ್ಮವನ್ನು ಉಳಿಸಿಕೊಂಡಿದ್ದ. ಸಾಯಿಬಾಬಾ ಅದ್ಭುತವಾಗಿ ಕೆಲಸ ಮಾಡಿದ ಕ್ಷಣ. ಕೆಲವೇ ವಾರಗಳಲ್ಲಿ ಅದೇ ಕ್ಷೇತ್ರದಲ್ಲಿ ಮತ್ತೊಂದು ಅವಕಾಶ. ಈ ಬಾರಿ ಯಾವುದೇ ಷರತ್ತು ಇಲ್ಲ, ಯಾವುದೇ ಮೋಸ ಇಲ್ಲ. ಗೌರವ, ಸ್ಥಿರತೆ, ಶಾಂತಿ. ಅವನ ಕಣ್ಣು ತುಂಬಿತು. ಅರ್ಥವಾದ ಮಹಾಸತ್ಯ, ಸಾಯಿಬಾಬಾ ನಮ್ಮನ್ನು ಶೀಘ್ರ ಶ್ರೀಮಂತರಾಗಿಸಲು ಪರೀಕ್ಷೆ ಮಾಡಲ್ಲ, ನಮ್ಮನ್ನು ಶುದ್ಧವಾಗಿ, ಬಲವಾಗಿ, ಮಾನವೀಯವಾಗಿ ನಿಲ್ಲಿಸಲು ಪರೀಕ್ಷೆ ಮಾಡುತ್ತಾರೆ. ನಿನಗೆ ನೇರವಾಗಿ ಮಾತು ಮಗು, ಈಗ ನಾನು ನಿನ್ನ ಜೊತೆ ಮಾತನಾಡುತ್ತೀನಿ. ನೀನು ಇವತ್ತು ಒಂದು ನಿರ್ಧಾರದಲ್ಲಿ ಆಲೋಚನೆ ಮಾಡುತ್ತೀಯಾ? ಸರಿ ದಾರಿ ಕಷ್ಟ ಆಗಿದೆ ಅಲ್ಲವಾ? ತಪ್ಪು ದಾರಿ ಸುಲಭ ಆಗಿದೆ ಅಲ್ಲವಾ? ಒಂದು ಮಾತು ನೆನಪಿಟ್ಟಿಕೋ, ಸಾಯಿಬಾಬಾ ಸರಿಯಾದ ದಾರಿಗೆ ಹೋದವರನ್ನೇ ಕೊನೆಗೆ ಎತ್ತುತ್ತಾರೆ. ಕೊನೆಯ ಸಂದೇಶ, ಆತ್ಮಕ್ಕೆ ತಾಕುವ ಮಾತು. ನಿನ್ನ ನಡಿಗೆ ನಿಧಾನವಾಗಬಹುದು, ಆದರೆ ನಿನ್ನ ದಾರಿ ಶುದ್ಧ. ನಿನ್ನ ಸಮಯ ಬರುತ್ತಿದೆ ಮಗು, ಅದು ಯಾರು ಕಸಿದುಕೊಳ್ಳಲಾರರು.
ಈ ರಾತ್ರಿ ನೀನು ಈ ವಿಡಿಯೋ ಮುಗಿಸಿದ ಮೇಲೆ ಒಂದು ಕೆಲಸ ಮಾಡು. ಕಣ್ಣು ಮುಚ್ಚು, ಒಂದು ಆಳವಾದ ಉಸಿರು ತೆಗೋ. ಮನಸ್ಸಿನಲ್ಲಿ ಹೇಳು, ಸಾಯಿ, ಎಲ್ಲವೂ ನಿನ್ನ ಕೈಯಲ್ಲಿ. ನೀನು ಒಬ್ಬನೇ ಅಲ್ಲ ಮಗು, ನೀನು ಎಂದಿಗೂ ಒಬ್ಬನೇ ಅಲ್ಲ. ಸಾಯಿ ಬಾಬಾ ನಿನ್ನ ಜೊತೆ ನಡೆದುಕೊಂಡು ಬಂದಿದ್ದಾರೆ, ನಡೆಯುತ್ತಲೇ ಇರುತ್ತಾರೆ. ಆ ರಾತ್ರಿ ಕನಸಿನ ಆರಂಭ. ಆ ಮಗು ಆ ರಾತ್ರಿ ತುಂಬ ಬೇಗ ನಿದ್ರೆ ಮಾಡಿದ. ಮನಸ್ಸು ವಿಚಿತ್ರವಾಗಿ ಹಗುರವಾಗಿತ್ತು. ಭಾರ ಇಲ್ಲ, ಭಯ ಇಲ್ಲ, ಒಂದು ಮೌನದ ಶಾಂತಿ. ಅದೇ ರಾತ್ರಿ ಒಂದು ಕನಸು. ಸಾಯಿಬಾಬಾ ದರ್ಶನ. ಒಂದು ವಿಶಾಲವಾದ ಜಾಗ, ಬೆಳಕು ತುಂಬಿದ ವಾತಾವರಣ, ಯಾವುದೇ ಗಲಾಟೆ ಇಲ್ಲ. ಅಲ್ಲಿ ಸಾಯಿಬಾಬಾ ಬಿಳಿ ವಸ್ತ್ರ, ಕರುಣೆಯ ಕಣ್ಣು, ಶಾಂತ ನಗು. ಆ ಮಗು ಬೆಚ್ಚಿ ಬಿದ್ದ, ಮಾತು ಬರಲಿಲ್ಲ. ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಸಾಯಿಬಾಬಾ ನಿಧಾನವಾಗಿ ಹೇಳಿದರು, ಇಷ್ಟು ದಿನ ನೀನು ನನಗೆ ಏನು ಕೇಳಿದೆ? ನಂಬಿಕೆ ಮಾತ್ರ. ನಾನು ನಿನ್ನಿಂದ ಏನು ಕೇಳಿದೆ? ಸಹನೆ ಮಾತ್ರ. ಇವತ್ತು ನಿನ್ನ ಪರೀಕ್ಷೆ ಮುಗಿದಿದೆ ಮಗು. ಆ ಮಾತು ಕೇಳಿದಾಗ ಅವನ ಕಾಲುಗಳು ನಡುಗಿದವು. ಹೃದಯದ ಮಾತು ಹೊರಬಂದ ಕ್ಷಣ ಆ ಮಗು ಮೊದಲು ಮಾತಾಡಿದ, ಸಾಯಿ, ನಾನು ತುಂಬ ಅಳುತ್ತಿದ್ದೆ, ತುಂಬ ಗೊಂದಲಗೊಂಡೆ. ಒಂದು ದಿನವೂ ನಿನ್ನ ಮೇಲೆ ನಂಬಿಕೆ ಬಿಡಲಿಲ್ಲ. ಸಾಯಿಬಾಬಾ ನಕ್ಕಿದರು. ಸಾಯಿಬಾಬಾ ಕೊಟ್ಟ ಉತ್ತರ, ನಿನ್ನ ಕಣ್ಣೀರು ನಿನ್ನ ದುರ್ಬಲತೆ ಅಲ್ಲ, ಅವು ನಿನ್ನ ಶುದ್ಧತೆಯ ಗುರುತು. ನೀನು ಅಳುತ್ತಿದ್ದ ಪ್ರತಿದಿನ ನಿನ್ನ ಆತ್ಮ ಬಲವಾಗುತ್ತಾ ಹೋಗುತ್ತಿತ್ತು. ಆಶೀರ್ವಾದದ ಕ್ಷಣ ಸಾಯಿಬಾಬಾ ಅವನ ತಲೆಯ ಮೇಲೆ ಕೈಯಿಟ್ಟರು. ಆ ಕ್ಷಣ ಎಲ್ಲ ಭಯ ಕರಗಿತು, ಎಲ್ಲ ನೋವು ಕರಗಿತು. ಒಂದು ಮಾತು ಮಾತ್ರ ಕೇಳಿಸಿತು, ಇನ್ನು ಮುಂದೆ ನಿನ್ನ ಜೀವನ ಇತರರಿಗೆ ದೀಪವಾಗುತ್ತದೆ. ಕನಸಿನಿಂದ ಎಚ್ಚರ. ಬೆಳಗ್ಗೆ ಕಣ್ಣು ತೆರೆದಾಗ ಅವನ ಕಣ್ಣಲ್ಲಿ ಕಣ್ಣೀರು. ಆದರೆ ಈ ಬಾರಿ ಅದು ನೋವಿನ ಕಣ್ಣೀರು ಅಲ್ಲ, ಪೂರ್ಣ ಶಾಂತಿಯ ಕಣ್ಣೀರು. ಬದುಕಿನ ಹೊಸ ದಾರಿ. ಆ ದಿನದಿಂದ ಆ ಮಗು ಬದಲಾಗಿದ. ಹಳೆಯ ನೋವು ನೆನಪಿದ್ದರೂ ಹಳೆಯ ಭಯ ಇರಲಿಲ್ಲ. ಅವನು ಜನರಿಗೆ ಧೈರ್ಯದ ಮಾತು ಹೇಳುತ್ತಿದ್ದ, ನಂಬಿಕೆ ಕಲಿಸುತ್ತಿದ್ದ. ನಂಬಿಕೆ ಇದ್ದರೆ ಕಷ್ಟವೂ ದಾರಿ ತೋರಿಸುತ್ತದೆ ಅಂತ. ಫಲ ಕಾಣಲು ಶುರು. ನಿಧಾನವಾಗಿ ಜೀವನ ಸರಿಯಾದ ದಿಕ್ಕಿಗೆ ಹೋಗುತ್ತಾ ಸ್ಥಿರ ಕೆಲಸ. ತಾಯಿ ಪೂರ್ಣವಾಗಿ ಚೇತರಿಸಿಕೊಂಡಳು. ಮನೆಯಲ್ಲಿ ನಗು. ಆ ಮಗು ಒಂದು ದಿನ ಸಾಯಿಬಾಬಾ ಚಿತ್ರ ಮುಂದೆ ನಿಂತು ಹೇಳಿದ, ನೀನು ಕೊಟ್ಟಿದ್ದೆಲ್ಲಕ್ಕೂ ಧನ್ಯವಾದ. ಸಾಯಿಬಾಬಾ ಕೊಡುವ ಕೊನೆಯ ಪರೀಕ್ಷೆ ಏನು ಗೊತ್ತಾ ಮಗು? ಕೃತಜ್ಞತೆ ಸಿಕ್ಕ ಮೇಲೆ ಮರೆತರೆ ಪರೀಕ್ಷೆ ಫೇಲ್. ಅವನು ಮರೆತಿಲ್ಲ. ಜೀವನದ ಅರ್ಥ, ಜೀವನ ಎಂದರೆ ಕಷ್ಟ ಇಲ್ಲದಿರುವುದು ಅಲ್ಲ, ಕಷ್ಟದಲ್ಲೂ ಶಾಂತಿ ಇರುವುದು. ಅದನ್ನೇ ಸಾಯಿ ಬಾಬಾ ಕಲಿಸುತ್ತಾರೆ. ಈಗ ನಿನ್ನ ಕಡೆ ಮಾತು ಮಗು. ಈ ಕತೆ ಇಲ್ಲೇ ಮುಗಿದರೂ ನಿನ್ನ ಕತೆ ಇಲ್ಲೇ ಶುರು. ನೀನು ಇವತ್ತು ಯಾವ ಹಂತದಲ್ಲಿದ್ದೀಯೋ ಸಾಯಿ ಬಾಬಾ ಅದನ್ನೆಲ್ಲ ನೋಡಿದ್ದಾರೆ. ನೀನು ಇನ್ನೂ ತಾಳುತ್ತಿದ್ದೀಯಾ ಅಂದರೆ ನಾನು ನಿನ್ನನ್ನು ತಯಾರಿಸುತ್ತಿದ್ದೇನೆ. ಭಯಪಡಬೇಡ ಮಗು, ನಿನ್ನ ಸಮಯ ತುಂಬ ಹತ್ತಿರದಲ್ಲಿದೆ. ಶಾಂತಿಯ ನಂತರ ಬರುವ ಮೌನ. ಸಾಯಿಬಾಬಾ ಆಶೀರ್ವಾದದ ನಂತರವೂ ಜೀವನ ತಕ್ಷಣ ಹೂವಿನ ಹಾಸಿಗೆ ಆಗಲಿಲ್ಲ ಮಗು. ಕೆಲವು ದಿನಗಳು ಶಾಂತ, ಕೆಲವು ದಿನಗಳು ಮೌನ. ಆ ಮಗು ಅರ್ಥ ಮಾಡಿಕೊಂಡ, ಶಾಂತಿ ಎಂದರೆ ಸಮಸ್ಯೆ ಇಲ್ಲ ಅಂದರಲ್ಲ, ಸಮಸ್ಯೆ ನಡುವೆಯೂ ಮನಸ್ಸು ಅಲುಗದಿರುವುದು. ಹಳೆಯ ನೋವು ನೆನಪಾದ ಕ್ಷಣ. ಒಂದು ದಿನ ಅವನು ಹಳೆಯ ದಿನಗಳನ್ನೆಲ್ಲ ನೆನಪಿಸಿಕೊಂಡ. ಆ ರಾತ್ರಿಗಳು, ಆ ಕಣ್ಣೀರು, ಆ ಒಬ್ಬಂಟಿತನ. ಒಂದು ಕ್ಷಣ ಮನಸ್ಸು ಕಲುಷಿತ ಆಯಿತು. ಆದರೆ ತಕ್ಷಣ ಅವನು ನಕ್ಕಿದ, ಅದೇ ನನ್ನ ಶಕ್ತಿಯಾಯಿತು ಅಂತ. ಸಾಯಿಬಾಬಾ ಜೊತೆ ಮಾತು ಮೌನದಲ್ಲಿ. ಅವನು ಈಗ ಜೋರಾಗಿ ಪ್ರಾರ್ಥನೆ ಮಾಡೋದಿಲ್ಲ, ಮೌನದಲ್ಲೇ ಮಾತನಾಡುತ್ತಾನೆ. ಸಾಯಿ, ಇವತ್ತು ಏನು ಕೊಡಬೇಕು ಅಂತ ಹೇಳು, ಏನು ಪಡೆಯಬೇಕು ಅಂತ ಅಲ್ಲ. ಅದೇ ಭಕ್ತಿಯ ಪರಿಪಕ್ವತೆ ಮಗು. ಇನ್ನೊಬ್ಬ ಮಗುಗೆ ಬೆಳಕು. ಒಂದು ದಿನ ಒಬ್ಬ ಯುವಕ ಅವನ ಬಳಿ ಬಂದು ಹೇಳಿದರು, ನನ್ನ ಜೀವನ ಮುಗಿದಂತೆ ಅನಿಸುತ್ತಿದೆ, ನಿನ್ನ ಮಾತು ಕೇಳಿ ನಿಂತುಕೊಂಡೆ. ಆ ಮಗು ಕಣ್ಣು ತುಂಬಿಕೊಂಡ. ಅವನು ಅರ್ಥ ಮಾಡಿಕೊಂಡ, ತನ್ನ ನೋವು ಇನ್ನೊಬ್ಬರ ಜೀವ ಉಳಿಸಿತು. ಸೇವೆಗೆ ದಾರಿ. ಅವನು ದೊಡ್ಡ ಆಶ್ರಮ ಕಟ್ಟಲಿಲ್ಲ, ದೊಡ್ಡ ಭಾಷಣ ಮಾಡಲಿಲ್ಲ. ಸಣ್ಣ ಕೆಲಸಗಳು, ನಿಜವಾದ ಮಾತು, ಶುದ್ಧ ಮನಸ್ಸು. ಸಾಯಿಬಾಬಾ ಅದೇ ಇಷ್ಟಪಡುತ್ತಾರೆ. ಕಾಲದ ಪರೀಕ್ಷೆ ಮತ್ತೆ ಮಗು, ನೀನು ನೆನಪಿಟ್ಟಿಕೋ, ಜೀವನದಲ್ಲಿ ಒಮ್ಮೆ ಗೆದ್ದೆ ಅಂದರೆ ಪರೀಕ್ಷೆ ಮುಗಿದಂತಲ್ಲ. ಒಂದು ದಿನ ಅವನು ಮತ್ತೆ ದೊಡ್ಡ ನಿರ್ಧಾರದ ಮುಂದೆ ನಿಂತ. ಈ ಬಾರಿ ಭಯ ಇರಲಿಲ್ಲ, ಅನುಭವ ಇತ್ತು, ಆತ್ಮದ ಶಕ್ತಿ. ಅವನು ಮನಸ್ಸಿನಲ್ಲಿ ಹೇಳಿಕೊಂಡ, ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಸಾಯಿ ಇದ್ದಾರೆ. ಆ ಮಾತು ಯಾವ ಔಷಧಕ್ಕಿಂತ ಶಕ್ತಿಶಾಲಿ. ನಿನಗೆ ಈ ಮಾತು ಮಗು. ಈಗ ನಾನು ನಿನ್ನ ಜೊತೆ ನೇರವಾಗಿ ಮಾತನಾಡುತ್ತೀನಿ. ನೀನು ತುಂಬ ದಿನಗಳಿಂದ ತಾಳುತ್ತಿದ್ದೀಯಾ ಅಂದರೆ ನೀನು ಸೋತಿಲ್ಲ, ನೀನು ಇನ್ನೂ ನಿಂತಿದ್ದೀಯಾ ಅಂದರೆ ಸಾಯಿ ಕೆಲಸ ಮಾಡುತ್ತಿದ್ದಾರೆ. ನಿನ್ನ ಜೀವನದ ವೇಗ ನನಗೆ ಗೊತ್ತು. ನೀನು ಹಿಂದೆ ಬಿದ್ದಂತೆ ಕಾಣಬಹುದು, ಆದರೆ ನಿನ್ನ ದಾರಿ ಮುಂದೆ ಇದೆ. ಭವಿಷ್ಯದ ದೃಶ್ಯ. ಆ ಮಗು ತನ್ನ ಭವಿಷ್ಯವನ್ನು ಭಯದಿಂದ ನೋಡೋದಿಲ್ಲ, ಭರವಸೆಯಿಂದ ನೋಡುತ್ತಾನೆ. ಏಕೆಂದರೆ ಅವನಿಗೆ ಗೊತ್ತು, ಸಾಯಿ ಮುಂದೆ ನಡೆಸುತ್ತಿದ್ದಾರೆ.
ಮನಸ್ಸಿನಲ್ಲಿ ಕೇಳು, ಸಾಯಿ, ನಾನು ಸರಿಯಾದ ದಾರಿಯಲ್ಲಿದ್ದೀನಿ ತಾನೇ? ಆ ಮೌನದಲ್ಲೇ ಉತ್ತರ ಬರುತ್ತದೆ. ಶಾಶ್ವತ ಸತ್ಯ, ಜೀವನದಲ್ಲಿ ಎಲ್ಲರೂ ನಮ್ಮ ಜೊತೆ ಇರಲ್ಲ. ಆದರೆ ಸಾಯಿ ಬಾಬಾ ಒಂದೇ ಸಲ ಕೈ ಹಿಡಿದರೆ ಬಿಡೋದಿಲ್ಲ. ಈ ವಿಡಿಯೋ ಇಲ್ಲಿಗೆ ಇಲ್ಲಿ ಮುಗಿಯಬಹುದು ಮಗು. ಆದರೆ ನಿನ್ನ ನಂಬಿಕೆ ಇಲ್ಲೇ ಮುಗಿಯಬಾರದು. ನಿನ್ನ ಕತೆ ಇನ್ನೂ ಬರೆಯಲ್ಪಡುತ್ತಿದೆ. ಪೆನ್ನು ಸಾಯಿ ಬಾಬಾ ಕೈಯಲ್ಲಿದೆ. ಈ ಕತೆ ನಿನ್ನ ಹೃದಯಕ್ಕೆ ತಾಕಿದರೆ ಲೈಕ್ ಮಾಡು, ಸಬ್ಸ್ಕ್ರೈಬ್ ಮಾಡು, ಕಮೆಂಟ್ನಲ್ಲಿ ಸಾಯಿ ಅಂತ ಬರೆಯಿ. ನಿನ್ನ ನಂಬಿಕೆ ಇರಲಿ, ಸಾಯಿ ಬಾಬಾ ನಿನ್ನ ಜೊತೆ ಇದ್ದಾರೆ. ಸಾಯಿರಾಮ್. ಎಲ್ಲರಿಗೂ ಶುಭರಾತ್ರಿ, ಶುಭವಾಗಲಿ.